نوڑ گرو رامندر رام را. جے شری رام رام نوڈ بٹ نوڈ بٹے جی شری رام نوڑ بٹے جی ಶ್ರೀ ರಾಮ್ ಜೈ ಶ್ರೀರಾಮ್ ಜೈ ರಾಮ್ ಜೈ ಶ್ರೀರಾಮ್ ಒಂದ್ ಲಕ್ಷ ಬೆಲೆ ಬಾಳೋ ವಸ್ತುಗಳಿರೋ ನಾ ಈ ರೀತಿ ಇಟ್ಬಿಟ್ಟು ಹೋಗ್ತಾ ಗುರು ಶ್ರೀರಾಮನ್ ನೋಡ್ಬೇಕಷ್ಟೇ ಇದ್ರೆ ಇರ್ಲಿ ಹೋದ್ರೆ ಹೋಗ್ಲಿ ನನ್ ಬ್ಯಾಗ್ ಅಲ್ಲಿ ಐತೆ ನೋಡ ಇದ್ರೆ ಎತ್ಕೊ ಹೋಗವ ಇಲ್ಲ ಅಂದ್ರೆ ಜೈ ಶ್ರೀರಾಮ್ ಅಷ್ಟೇ ತಲೆ ಕೆಡಿಸ್ಕೊಳ್ಳಲ್ಲ ಕ್ಯಾಮ್ರಾ ಕ್ಯಾಮ್ರಾ ಎಲ್ಲ ಒಂದ್ ಒಂದ್ ಲಕ್ಷ ರೂಪಾಯಿ ಮೀಟರ್ ಐತೆ ಹೋದ್ರೆ ಹೋಗ್ಲಿ ಶ್ರೀರಾಮನ್ ನೋಡಾ ಹೋಗ್ತೀಸ ತಪಾಸು ಮಾಡಿ ಒಂದ್ ಲಕ್ಷ ರೂಪಾಯಿ ಮೆಟೀರಿಯಲ್ ಹೋಗ್ಬಿಡ್ಲಿ ಏನೋ ಸಮಸ್ಯೆ ಇಲ್ಲ ರಾಮನೂ ನಮ್ದೆ ರಾಮಂದ್ರನು ನಮ್ದೆ ಸೊ ಎಲ್ಲಾರು ಸೆಲೆಬ್ರೇಷನ್ ಮಾಡ್ಕೊಂಡ್ ಬರ್ಬೋದು ಸೊ ನಿಮ್ಮ ಊರುಗಳ ಕಿಂದ ಎಲ್ಲ ಟ್ರಾನ್ಸ್ಪೋರ್ಟ್ಗಳು ಎಲ್ಲ ಪ್ರತಿ ಒಂದು ಅರೇಂಜ್ ಆಗುತ್ತೆ ಪ್ಯಾಕೇಜ್ ಗಳೆಲ್ಲ ಅರೇಂಜ್ ಆಗುತ್ತೆ ಬಂದಾಯ್ತು ಗುರು ಅಯೋಧ್ಯೆಗೆ ಬಂದಾಯ್ತು ಅಯೋಧ್ಯೆಯಲ್ಲಿ ಬಾಲರಾಮನ ದರ್ಶನ ಮಾಡಕ್ಕೆ ಲಕ್ಷಾಂತರ ಜನ ಸಾವಿರಾರು ಜನ ಬಂದವರ ಅಂತ ಮೀಡಿಯಾದಲ್ಲೆಲ್ಲ ನೋಡ್ತಾ ಇದ್ದೆ ಸುಮಾರು ಏಳು ಏಳು ಕಿಲೋಮೀಟರ್ ಲೈನ್ ನಿಂತವ್ರೆ ಅಂತೆಲ್ಲ ಮೊಬೈಲ್ ಅಪ್ಡೇಟ್ಗಳು ಬರ್ತಾ ಇತ್ತು ವಿಡಿಯೋಗಳ ಮುಖಾಂತರ ಸೊ ನೀವೇ ನೋಡಿ ಕಣ್ಣಾರೆ ಎಷ್ಟು ಜನ ಎಷ್ಟು ದೂರದಿಂದ ಲೈನ್ ಅಲ್ಲಿ ನಿಂತವ್ರೆ ಅಂತ ಈ ವಿಡಿಯೋನ ಒಂದು ಸೆಕೆಂಡ್ ಸ್ಕಿಪ್ ಮಾಡದೆ ನೀವು ನೋಡ್ತಾ ಇದ್ರೆ ಅಯೋಧ್ಯದಲ್ಲಿ ನೀವೇ ಇದ್ದು ಶ್ರೀರಾಮನ ದರ್ಶನಕ್ಕೋಸ್ಕರ ನೀವೇ ಲೈನ್ ಅಲ್ಲಿ ನಿಂತು ಸೊ ದರ್ಶನ ಮಾಡ್ತಾ ಇರೋ ಫೀಲ್ ಅಂತ ತಂದ್ಬಿಡ್ತೀನಿ ಸೊ ನೋಡ್ತಾರೆ ವಿಡಿಯೋನ ದರ್ಶನ ಆಗ್ತಾ ಇದೆ ಗುರು ಮುಖ್ಯ ದ್ವಾರದಿಂದ ಅಯೋಧ್ಯೆ ರಾಮ ಮಂದಿರಕ್ಕೆ ಎಂಟ್ರಿ ಆಗ್ತಾ ಇನ್ನೆ ಸೊ ಒಳಗಡೆ ಜನ ಸೇ ಬಿಡ್ತಾ ಇದ್ರು ಗುರು ಬಂದೇ ಬಿಟ್ಟೆ ಅಷ್ಟೇ ಬುದ್ಧಿ ಜೀವ ಇಲ್ಲ ಇರೋ ನನ್ ಚಾರ್ಲಿನ ಮೈಸೂರಿಂದ ಅಯೋಧ್ಯೆಗೆ ಎರಡೂವರೆ ಸಾವಿರ ಕಿಲೋಮೀಟರ್ ರೈಡ್ ಮಾಡಿದೀನಿ ಒಂದು ಚೂರು ಹೊಗೆ ಬಿಟ್ಟಿಲ್ಲ ಬುದ್ಧಿ ಜೀವ ಜೀವನ ಇರೋ ನಾವು ಧೂಮಪಾನ ಮಾಡಿ ನಾವು ಆರೋಗ್ಯ ಕೆಡಿಸ್ಕೊತಾ ಇದೀವಿ ಧೂಮಪಾನ ಬಿಡಬೇಕು ಅಂತ ತುಂಬಾ ಟ್ರೈ ಮಾಡ್ತಾ ಇದೀವಿ ಯಾರು ಬಿಡಕ್ ಆಗ್ತಿಲ್ಲ ಅಂತ ನೀವೇನಾರ ಹೇಳಿದ್ರೆ ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ ನಾನು ಬಿಡಿಸ್ತೀನಿ ಶ್ರೀರಾಮನ ಆಶೀರ್ವಾದದಿಂದ ಆಯುರ್ ಬ್ರಹ್ಮ ವೆಲ್ನೆಸ್ ನೋರು ಅಡ್ವಾನ್ಸ್ ಆಂಟಿ ಸ್ಮೋಕಿಂಗ್ ಹರ್ಬಲ್ ಟೀನಾ ಮಾರ್ಕೆಟ್ ಮಾರ್ಕೆಟ್ಗೆ ತಂದಿದ ಈ ಹರ್ಬಲ್ ಟೀನ ಬೆಳಗ್ಗೆ ರಾತ್ರಿ ಊಟಕ್ಕಿಂತ ಮುಂಚೆ ಎರಡ್ ಸಲ ಕುಡಿರಿ ಸಾಕು ನಾನು ಗ್ಯಾರಂಟಿ ಕೊಡ್ತೀನಿ ಲೈಫ್ ಅಲ್ಲಿ ನೀವು ಸ್ಮೋಕಿಂಗ್ ಮಾಡಲ್ಲ ಇನ್ನೇನಿಕ್ ತಡ ಒನ್ ಪರ್ಸೆಂಟ್ ಎಫರ್ಟ್ ಹಾಕ್ಬಿಟ್ಟು ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರೋ ನಂಬರ್ ಗೆ ಕಾಲ್ ಮಾಡಿ ಆಂಟಿ ಸ್ಮೋಕಿಂಗ್ ಹರ್ಬಲ್ ಟೀನ ತರಿಸ್ಕೊಳ್ಳಿ ಇನ್ಮೇಲೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ನೀವು ಸ್ಮೋಕಿಂಗ್ ಮಾಡಲ್ಲ ಈ ಆಂಟಿ ಸ್ಮೋಕಿಂಗ್ ಹರ್ಬಲ್ ಟೀ ಕುಡಿದು ನನ್ನ ಸ್ನೇಹಿತನು ಐದೇ ದಿನದಲ್ಲಿ ಧೂಮಪಾನ ಬಿಟ್ಟಿ ಇದರ ಫುಲ್ ಲೆಂತ್ ವಿಡಿಯೋ ಬಂದು ನನ್ನ ಟ್ರಾವೆಲ್ ಫುಟ್ ಕನ್ನಡ ಯೂಟ್ಯೂಬ್ ಮತ್ತೆ ಫೇಸ್ಬುಕ್ ಪೇಜ್ ಅಲ್ಲಿ ಅಪ್ಲೋಡ್ ಮಾಡಿ ನೀವು ನೋಡಬಹುದು ಬೇಕಾದ್ರೆ ತಲೆ ಕೆಟ್ಟಿಲ್ಲ ನೋಡವ ಇನ್ನು ಎಷ್ಟು ದೂರ ಹೋಗ್ಬೇಕು ಅಂತ ಒಂದ್ ತಕ್ಷಣ ಎಂಟ್ರಿ ಸಿಗ್ತಾ ಇದೆ ನೋಡವ ಎಷ್ಟ್ ಟೈಮ್ ಆದ್ರೂ ಪರವಾಗಿಲ್ಲ ಶ್ರೀರಾಮ್ ನೋಡ್ಕೊಂಡ್ ಬರ್ಬೇಕಷ್ಟೇ ಜೈ ಶ್ರೀರಾಮ್ ಕರೆಕ್ಟಾಗಿ ಮುಖ್ಯ ದ್ವಾರದಿಂದ ಅಯೋಧ್ಯೆ ರಾಮ ಮಂದಿರ ಬಂದು ಎಂಟುನೂರು ಮೀಟರ್ ಇದೆ ಸೊ ಜನ ನೋಡಿ ಇಲ್ಲಿಂದ ಸ್ಟಕ್ ಆಗ್ಬಿಟ್ಟಿದ್ದಾರೆ ತುಂಬಾ ಉದ್ದಕ್ಕೆಲ್ಲ ಜನ ಇಲ್ಲ ಮದ್ ಮಧ್ಯೆ ಕಟ್ ಮಾಡಿ ಕಟ್ ಮಾಡಿ ಜನಗಳನ್ನ ಕಳ್ಸಿಕೊಡ್ತಾ ಇದ್ರೆ ಸೊ ತುಂಬಾ ನೂಕು ನುಗ್ಗಟ್ಟ ಆಗ್ಬಾರ್ದು ಅಂತ ಇಷ್ಟು ದೂರದಿಂದಾನೆ ಅಯೋಧ್ಯೆ ರಾಮ ಮಂದಿರದ ಗೋಪುರ ಕಾಣಿಸ್ತಾ ಇದೆ ನೋಡಿ ಇಲ್ಲಿ ರೈಟ್ ಸೈಡ್ ಕಾಣಿಸ್ತಾ ಇದೆಯಾ ಅದೆಲ್ಲ ಸೊ ಹಿಂದ್ಗಡೆ ಇನ್ನೊಂದು ಲಾಸ್ಟ್ ಹಿಂದ್ಗಡೆ ಒಂದು ಬೌಟ ಕಾಣಿಸ್ತಾ ಇದೆ ನೋಡಿ ಅದು ಗೋಪುರ ಸೊ ಅಲ್ಲಿರೋ ದೇವಸ್ಥಾನ ರೈಟ್ ಸೈಡ್ ಅಂತ ಅನ್ಕೋಬಿಟ್ಟಿದೆ ಫಸ್ಟ್ ಅದಲ್ಲ ಫುಲ್ ಹಿಂದೆ ಇದೆಯಲ್ಲ ಅದು ಸೊ ಹೋಗೋ ಬನ್ನಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ತಡೆಗೆ ಹಗ್ಗಗಳನ್ನೆಲ್ಲ ಹಾಕಿದ್ರು ಅದನ್ನ ಕಿತ್ಕೊಂಡು ಜನಗಳೆಲ್ಲ ನುಗ್ತಾ ಇದ್ರೆ ಸೊ ನೋಡಿ ಸ್ವಲ್ಪ ಸ್ವಲ್ಪ ಜನನ ಬಿಡಬೇಕು ಅಂತ ಹಗ್ಗಗಳನ್ನ ಕಟ್ಟಿದ್ರು ಸೊ ಅದನ್ನೇ ಕಿತ್ ಹಾಕೊಂಡು ಸೊ ಒಂದಷ್ಟು ಜನ ನೋಡಿ ಫುಲ್ ರಾಶಿ ರಾಶಿ ತುಂಬಿಕೊ ಸೊ ಇನ್ನು ಏನೇನೆಲ್ಲ ಕತೆ ಆಗತ್ತೆ ಅಂತ ಗೊತ್ತಿಲ್ಲ ಹಿಂದೆ ಜನ ಮುಂದೆ ಜನ ಈ ರಸ್ ಅಲ್ಲಿ ಕೆಳಗಡೆ ಬಿತ್ತು ಅಂದ್ರೆ ಮುಗೀತು ನನ್ ಕತೆ ಡೈರೆಕ್ಟ್ ಆಗಿ ಶ್ರೀರಾಮನ ಪಾದ ಅಷ್ಟೇ ಎಲ್ಲರಿಗೂ ಶ್ರೀರಾಮನ ನೋಡುವ ತವಕ ನನಗೂ ಅಷ್ಟೇ ದೇವ್ರ ದರ್ಶನ ಒಂದ್ ಆಗೋಗ್ಬಿಡ್ಲಿ ಆಮೇಲೆ ಬೇಕಾ ನೀವು ತುಣದಾಕ್ ಬಿಡಿ ಪರವಾಗಿಲ್ಲ ಹೋಗ್ಬಿಡ್ತೀನಿ ಒಂದ್ ಹಂತನ ದಾಟಿದ್ವಿ ನೋಡವಾ ಶ್ರೀರಾಮನ ನೋಡಕ್ ಇನ್ನು ಎಷ್ಟು ಹಂತಗಳನ್ನ ದಾಟಬೇಕು ಅಂತ ಇಷ್ಟೊತ್ತೆಲ್ಲ ಕಲ್ಸ್ಕೊಂಡಿತ್ತು ಇವಾಗ ಒಂದ್ ಚೂರ್ ಚೂರ್ ಕಂಟಲ್ ತಂದ್ರು ಇವಾಗ ಪರವಾಗಿಲ್ಲ ಸ್ವಲ್ಪ ಮೂವ್ ಆಯ್ತು ತುಂಬಾ ನಿಂತಿಲ್ಲ ಒಂದು ಟೂ ಅವರ್ಸ್ ಅಷ್ಟೇ ಸೊ ಇದೆಲ್ಲ ಏನ್ ಮ್ಯಾಟರ್ ಅಲ್ಲ ಹತ್ತು ದಿವಸದಿಂದ ಬಂದಿರೋ ಅವನ್ಗೆ ಬನ್ನಿ ಜೈ ಶ್ರೀರಾಮನ್ ಶ್ರೀರಾಮನ್ ನೋಡವ ಮುಂದೆ ಕಾಣಿಸ್ತಾ ಐತೆ ಗುರು ರಾಮಂದ್ರ ಎಷ್ಟು ಖುಷಿ ಆಯ್ತಾ ಹೇಳಕ್ ಆಗ್ತಿಲ್ಲ ಭಯಂಕರ ಖುಷಿ ಆಯ್ತೈತಿ ಕಾಣಿಸ್ತಾ ಹೋಗವಾ ಹೋಗವಾ ದೊಡ್ಡ ರಿಸ್ ತಗೊಂಡು ಹೋಗ್ತಾ ಇನ್ನಿ ಸೊ ನನ್ ಬ್ಯಾಗ್ನ ಅಲ್ಲೇ ಇಟ್ಬಿಟ್ಟು ಹೋಗ್ತಾ ಇದ್ನ ಒಳಗಡೆ ಬ್ಯಾಗ್ ಅಡಿಲ್ವಂತೆ ಸೊ ಇಟ್ಬಿಟ್ಟು ಹೋಗ್ತಾ ಇನ್ ನೋಡವ ಕ್ಯಾಮ್ರಾ ಗಿಮ್ರಾ ಎಲ್ಲ ಐತೆ ಶ್ರೀರಾಮ ಉಳಿಸಿದ್ರೆ ಉಳಿಸ್ತಾ ಹೋದ್ರೋಯ್ತು ಬನ್ನಿ ನೋಡ್ಬಿಡವ ರಿಸುತ್ತಾ ಬಿಡವ ಇನ್ನೇನು ರಾಮ ಮಂದಿರ ಒಳಗ್ ಹೋಗ್ಬೇಕು ಒಂದು ಒಂದ್ ಟ್ವಿಸ್ಟ್ ಏನು ಅಂತಂದ್ರೆ ಒಳಗಡೆಗೆ ಬ್ಯಾಗ್ ಹೋಗಿಗೂ ಲಗೇಜ್ ಎಲ್ಲ ಏನ್ ತಗೊಂಡೋಗಿಲ್ವಂತೆ ಸೊ ಏನೇ ಇದ್ರು ಇಲ್ಲೇ ಇಟ್ಟು ಹೋಗಬೇಕಂತೆ ಲಗೇಜ್ ಕೌಂಟ್ ಇದೆ ಇಷ್ಟೊಂದು ರಷ್ಟಿಂದಾಗಿ ಅಲ್ಲಿ ಅಲ್ಲೂ ಲಗೇಜ್ ಗಳನ್ನೆಲ್ಲ ತಗೋತಾ ಇಲ್ಲ ದೇವ್ರ ಮೇಲೆ ಬಾರ್ ಹಾಕ್ಬಿಟ್ಟು ನೋಡಿ ಇವರೆಲ್ಲ ಹೆಂಗೆಲ್ಲ ಇಟ್ಟವ್ರೆ ಅದೇ ರೀತಿ ನಾನು ಇಟ್ಬಿಟ್ಟು ಲಗೇಜ್ ಹೋಗ್ತಾ ಇಲ್ಲಿ ಇವರೆಲ್ಲ ಬಟ್ಟೆಗಳು ಇಟ್ಟಿರ್ಬೋದು ಆದರೆ ನಾನು ನನ್ನ ಬ್ಯಾಗ್ ಅಲ್ಲಿ ಕ್ಯಾಮ್ರಾಗ್ನೆಲ್ಲ ಇಟ್ಟಿದ್ದೀನಿ ಹಾಗಾಗಿ ಸದ್ಯಕ್ಕೆ ಇವಾಗ ಬ್ಯಾಗ್ಗೆ ಶ್ರೀರಾಮನ ರಕ್ಷೆ ಅಷ್ಟೇ ಸೊ ಬಾವುಟನೇ ಮುಚ್ಚಿಟ್ಬಿಡೀನಿ ಬ್ಯಾಗ್ಗೆ ನೋಡವಾ ಉಳಿದ್ರೆ ಉಳ್ಕೊಳ್ಳಿ ಹೋದ್ರೆ ಹೋಗ್ಲಿ ನನಗಂತೂ ಇವಾಗ ಶ್ರೀ ಬಾಲರಾಮನ ನೋಡೋ ತವಕ ಬನ್ನಿ ಹೋಗವಾ ಜೈ ಶ್ರೀರಾಮ್ ಫೈನಲಿ ನೋಡಿ ಮುಂದೆ ಇದೆ ಅಯೋಧ್ಯ ರಾಮ ಮಂದಿರ ಮೊಬೈಲ್ ನ ಒಳಗಡೆ ತಗೊಂಡೋಗಕ್ಕೆ ಪರ್ಮಿಷನ್ ಇರ್ಲಿಲ್ಲ ತುಂಬಾ ಹೆವಿ ಜನ ಆಗಿರೋದ್ರಿಂದ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಮೊಬೈಲ್ ನೆಲ್ಲ ಇಡಕಾಗಲ್ಲ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಪರ್ಮಿಷನ್ ಇವತ್ತು ಬೆಳಿಗ್ಗೆ ದರ್ಶನಕ್ಕೆ ಹೋದವ್ರಿಗೆ ಮೊಬೈಲ್ ನಗೊಂಡೋಗಿದ್ರೆ ಅವ್ರನ್ನೆಲ್ಲ ರಿಟರ್ನ್ ಕಳ್ಸಿದಾರೆ ಮೊಬೈಲ್ ಎಲ್ಲ ತಗೊಂಡೋಗಿಲ್ಲ ಅಂತ ತುಂಬಾ ಜನ ಆಗ್ತಾ ಆಗ್ತಾ ಮೊಬೈಲ್ ನೆಲ್ಲ ಇಟ್ಕೊಳಕಲ್ಲ ಕಂಟ್ರೋಲ್ ಮಾಡಕ್ಕಾಗಲ್ಲ ಅಂತೇಳಿ ಸದ್ಯಕ್ಕೆ ಇವತ್ತು ಪರ್ಮಿಷನ್ ಕೊಟ್ಟಿದ್ದಾರೆ ಬನ್ನಿ ನಮ್ಮದೇ ಅದೃಷ್ಟ ನಿಮಗೆಲ್ಲ ತೋರಿಸೋ ಭಾಗ್ಯ ನನಗೂ ಸಿಕ್ಕೈತೆ ಸೊ ಎಲ್ಲಾನು ರಾಮ ಮಂದಿರನ ನೋಡ್ಕೊಂಬರವ ಒಳಗಡೆಯಿಂದ ಹೊರಗಡೆಯಿಂದ ಎಲ್ಲ ನೀವೇನಾದ್ರೂ ರಾಮ ಮಂದಿರಕ್ಕೆ ಬರ್ತಾ ಇದ್ರೆ ಮೊಬೈಲು ಯಾವುದೇ ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಮತ್ತೆ ಲಗೇಜ್ಗಳನ್ನ ಯಾವ್ದು ಒಳಗಡೆ ಎಂಟಿರಲ್ಲ ಸೊ ಬರ್ಬೇಕಾದ್ರೆ ಕರೆಕ್ಟ್ ಆಗಿ ಪ್ಲಾನ್ ಮಾಡ್ಕೊಂಡು ಬನ್ನಿ ನನ್ನ ಕೈಯಲ್ಲಿ ರಾಮ ಮಂದಿರ ಮುಟ್ಬಿಟ್ಟೆ ಗುರು ನಾನೇ ಪುಣ್ಯವಂತ نوڈ کرو رامندر رام جے شری رام ್ ಜಯ ಶ್ರೀರಾಮ್ ಜೈ ಶ್ರೀ ಬೇರೆ ಕಡೆ ಅಡ ಇಟ್ಟಿರೋ ಚಿನ್ನನ ಬಿಡಿಸೋಕೆ ಹಣ ಬೇಕಾ ಜಾಸ್ತಿ ಬಡ್ಡಿಗೆ ಅಡ ಇಟ್ಟಿರೋ ಚಿನ್ನ ಬಿಡಿಸಿ ಕಡಿಮೆ ಬಡ್ಡಿಗೆ ಅಡ ಇಡಬೇಕಾ ನಿಮ್ಮ ಚಿನ್ನ ನಿಮಗೆಲ್ಲಿಷ್ಟಾನು ಅಲ್ಲಿ ಮಾರ್ಬೇಕಾ ನಿಮ್ಮ ಒಡವೆನ ಅಡ ಇಟ್ಟು ಬಡ್ಡಿ ಕಟ್ಟಿ ಕಟ್ಟಿ ಇಟ್ಟ ಒಡವೆ ಹೋಯ್ತು ದುಡ್ಡು ಹೋಯ್ತು ಅನ್ನೋ ಚಿಂತೆ ಇದೆಯಾ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ ನಿಮ್ಮ ಬದುಕಿಗೆ ಶ್ರೀರಕ್ಷಿ

ಜನ ರಾಮ ಮಂದಿರ ನಿರ್ಮಾಣಕ್ಕೆ ಆದ ಹೋರಾಟ ಇತಿಹಾಸ ರಾಮ ಮಂದಿರ ಹಿಂಗೆಲ್ಲ ಆಯ್ತು ಅಂತ ನಿಮ್ಗೆಲ್ಲಾರ್ಗು ಗೊತ್ತು ಆ ಇತಿಹಾಸನ ನಾನ್ ನಿಮ್ಗೆ ಹೇಳ್ಬೇಕು ಅಂತ ಏನಿಲ್ಲ ಐನೂರು ವರ್ಷಗಳಿಂದ ರಾಮ ಮಂದಿರ ಆಗ್ಬೇಕು ಅಂತ ಪ್ರಯತ್ನ ಪಟ್ಟವರು ಹೋರಾಟ ಮಾಡಿದವ್ರಿಗೆಲ್ಲರಿಗೂ ನನ್ನ ಶಾಸ್ತ್ರಾಂಗ ನಮಸ್ಕಾರಗಳು

ಬ್ಯಾಗು ನೋಡಿ ಶ್ರೀರಾಮನ ಬಾಟಕ್ ಕಟ್ಟಿದ್ದೆ ಏನಾರ ಒಂದ್ ಮಾಡ್ಬೇಕಲ್ಲ ವಿ ಗೊತ್ತಲ್ಲ ಏನೇನಾರ ಒಂದ್ ಮಾಡ್ತಾ ಇರ್ತಾನೆ ಸೊ ಬ್ಯಾಗು ಕಟ್ಟಿದ್ದೆ ಉಳ್ಕೊಂಡೈತೆ ಅಂದ್ರೆ ಗೊತ್ತಿರೋ ಪ್ರಕಾರ ಇರ್ತಿತ್ತು ಅಂತ ಅನಿಸ್ತಿಲ್ಲ ಶ್ರೀರಾಮ ರಕ್ಷೆ ಇಟ್ಬಿಟ್ಟು ಹೋಗಿದ್ದೆ ಉಳಿಸ್ತ ನನ್ ಬ್ಯಾಗ್ನ ಪರವಾಗಿಲ್ಲ ಹೋಗಿದ್ರೆ ಚಿಂತೆ ಮಾಡ್ತಿರ್ಲಿಲ್ಲ ಬಟ್ ಐತೆ ಮನಿಗ್ ಪರವಾಗಿಲ್ಲ ಎಂತ ರಿಸ್ಕಲ್ಲಿ ಇಟ್ಟಿ ಇಷ್ಟು ಪಬ್ಲಿಕ್ ಓಡಾಳ ಜಾಗ ನಂಬಿದ್ದು ಶ್ರೀರಾಮ ಹುಡ್ಕತ್ತೋ ಒಂದ್ ಲಕ್ಷ ರೂಪಾಯಿ ಮೆಟ್ರಲ್ ಆಯ್ತು ಒಳಗೆ ಏನೈತೆ ಹೋಗ್ಲಿ ತಲೆ ಕೆಟ್ಟ ಯಾರು ಮುಟ್ಟಿರಲ್ಲ ನೋಡೋ ಿನ ಅಯೋಧ್ಯೆಯನ್ನು ಖಾಲಿ ಖಾಲಿ ಎಲ್ಲ ನೋಡಿದ್ರಿ ಇನ್ಮೇಲೆ ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಕೋಬೇಡಿ ಸೊ ಜನ ಜನ್ಗಳಿನ ನೀವು ಎಕ್ಸ್ಪೆಕ್ಟ್ ಮಾಡ್ಬೇಕಷ್ಟೇ ಬರುವಾಗ ಕರೆಕ್ಟ್ ಪ್ಲಾನ್ ಮಾಡ್ಕೊ ಬರ್ಬೇಕು ಇಲ್ಲ ಅಂತಂದ್ರೆ ಆಗಲ್ಲ ವಯಸ್ಸಾದವ್ರು ಬಂತು ಅಂದ್ರೆ ಮತ್ತೆ ಕರೆಕ್ಟ್ ಪ್ಲಾನ್ ಪ್ಲಾನ್ ಬನ್ನಿ ಸ್ವಲ್ಪ ದಿವಸ ವೇಟ್ ಮಾಡಿ ಇನ್ನೂ ಸಣ್ಣ ಪಟ್ಟ ಕೆಲಸಗಳು ನಡೀತಾ ಇದೆ ರಾಮಂದ್ರೂ ನಮ್ದೆ ಸೊ ಎಲ್ಲರೂ ಸೆಲೆಬ್ರೇಷನ್ ಮಾಡ್ಕೊಂಡ್ ಬರ್ಬೋದು ಸೊ ನಿಮ್ ಊರ್ಗಳಿಂದ ಎಲ್ಲ ಟ್ರಾನ್ಸ್ಪೋರ್ಟ್ ಗಳು ಎಲ್ಲ ಪ್ರತಿ ಒಂದು ಅರೇಂಜ್ ಆಗುತ್ತೆ ಪ್ಯಾಕೇಜ್ ಗಳೆಲ್ಲ ಅರೇಂಜ್ ಆಗುತ್ತೆ ಸೊ ಎಲ್ಲ ಸುತ್ತಮುತ್ತ ಎಲ್ಲ ಸುತ್ತಕೊಂಡು ಹೋಗಬಹುದು ತುಂಬಾ ಹತ್ರ ಮಾಡಕ್ ಹೋಗ್ಬೇಡಿ ಸೊ ನಾನೇನೋ ಒಂದು ಉದ್ದೇಶ ಇಟ್ಕೊಂಡ್ ಬಂದೆ ಹಾಗಾಗಿ ಅರ್ಜೆಂಟ್ ಅಲ್ಲಿ ಬಂದೆ ದಯವಿಟ್ಟು ವಯಸ್ಸಾದವ್ರನ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಅಂತಂದ್ರೆ ಸ್ವಲ್ಪ ದಿವಸ ಟೈಮ್ ತಗೊಂಡ್ ಕರ್ಕೊಂಡ್ಬಿ ಎಲ್ಲ ವ್ಯವಸ್ಥೆಗಳು ಆಗ್ತಾ ಇದೆ ಸೊ ಇನ್ನು ತುಂಬಾ ಆಗ್ಬೇಕು ಸೊ ಆದಾಗ ಆರಾಮಾಗಿ ಬಂದು ಸೊ ರಾಮನ पचाश रुपिए किलो पचास रुपए किलो पचा ಅಯೋಧ್ಯದಲ್ಲಿ ರಾಮ ಮಂದಿರಕ್ಕೆ ಹೋಗಿ ಮುಂಚೆ ಮೊದಲು ಇಲ್ಲಿ ಹನುಮಾನ್ ಟೆಂಪಲ್ ಇದೆ ಇಲ್ಲಿ ಮೊದಲು ಆಂಜನೇಯನ ದರ್ಶನ ಮಾಡಿಕೊಂಡು ಆಮೇಲೆ ನಾವು ರಾಮ ಮಂದಿರಕ್ಕೆ ಹೋಗ್ಬೇಕು ಅದೇ ಪ್ರತೀತಿ ಆದ್ರೆ ಇವತ್ತಿನ ಕಂಡೀಷನ್ ಅಲ್ಲಿ ಫಸ್ಟ್ ಅಲ್ಲಿಗೆ ಹೋಗ್ಬಿಟ್ಟು ಬರಕ್ ಸೊ ಆಮೇಲೆ ಬಂದು ಇಲ್ಲಿ ಹನುಮಾನ್ ಟೆಂಪಲ್ ವಿಸಿಟ್ ಮಾಡಿದೆ ನೀವೇನಾರ ಬಂತು ಅಂದ್ರೆ ರಾಮ ಮಂದಿರಕ್ಕೆ ಫಸ್ಟ್ ಹನುಮಾನ್ ಟೆಪಲ್ ಬಂದು ಇಲ್ಲಿ ದರ್ಶನ ಮುಗಿಸ್ಕೊಂಡು ಆಮೇಲೆ ಅಯೋಧ್ಯ ರಾಮ ಮಂದಿರಕ್ಕೆ ಹೋಗಿ ಸೊ ಇಲ್ಲಿ ನಡ್ಕೋ ಮಂದಿರ ಪ್ರತೀತಿನೇ ಅದು ಇಷ್ಟು ಸುಲಭವಾಗಿ ಇಷ್ಟು ಬೇಗ ಶ್ರೀರಾಮನ ದರ್ಶನ ಮಾಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ ಗುರು ಎಲ್ಲ ಸೀತಾರಾಮನ ಕೃಪೆ ನಾನೇನಾರು ಬೆಳಗ್ಗೆ ರಾಮ ಮಂದಿರಕ್ಕೆ ಬಂದ್ಬಿಟ್ಟಿದ್ರೆ ಒಳಗಡೆ ಫೋನು ಎಂಟ್ರಿ ಇರ್ಲಿಲ್ಲ ಸೊ ಏನೇನೆಲ್ಲ ಕತೆ ಆಗ್ತಿತ್ತು ಅಂತ ಗೊತ್ತಿರಲಿಲ್ಲ ತುಂಬಾ ಜನ ವಾಪಸ್ಸೇ ಹೋಗಿದ್ರಂತೆ ಸೊ ಮಧ್ಯಾಹ್ನ ಮೇಲೆ ಬಂದಿದ್ದಕ್ಕೆ ಮೊಬೈಲ್ ತಗೊಂಡಂಗಾಯ್ತು ನಿಮ್ಗು ವಿಡಿಯೋಗಳೆಲ್ಲ ಮಾಡಿ ತೋರಿಸಂಗಾಯ್ತು ಸೊ ಇಷ್ಟಿಸ ನಿಮಗೆ ಮೀಡಿಯಾದವರು ಇದೇ ರೋಡಲ್ಲಿ ನಿಂತ್ಕೊಂಡು ಅಂತ ನಾನು ಮೀಡಿಯಾದಲ್ಲಿ ನ್ಯೂಸ್ಗಳೆಲ್ಲ ನೋಡ್ಬಿಟ್ಟು ಬೆಳಗ್ಗೆ ಏಳೋ ಏಳು ಕಿಲೋಮೀಟರ್ ಎಲ್ಲ ಲೈನ್ ನಿಂತಿದೆ ದಿನ ಎಲ್ಲ ಆಗುತ್ತೆ ದರ್ಶನ ಮಾಡಕ್ಕೆ ಅಂತೆಲ್ಲ ಅನ್ಕೊಬಿಟ್ಟಿದ್ದೆ ಆದ್ರೆ ಅಯೋಧ್ಯೆಗೆ ನೋಡಿದ ನೋಡಿದ್ಮೇಲೆ ಗೊತ್ತಾಯ್ತು ರಿಯಾಲಿಟಿ ಏನು ಅಂತ ಖಂಡಿತ ಜನ ಇದ್ದಾರೆ ಅದೇ ಏಳು ಕಿಲೋಮೀಟ್ರಲ್ಲ ಇಲ್ಲ ಸುಮಾರು ಒಂದರಿಂದ ಒಂದೂವರೆ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ನಿಮಗೆ ಪಾರ್ಟ್ ಪಾರ್ಟ್ ಆಗಿ ಕಳ್ಸಿಕೊಡ್ತಾರೆ ನನಗೆ ನಾಲ್ಕು ಅವರಲ್ಲಿ ಶ್ರೀರಾಮನ ದರ್ಶನ ಆಗೋಯ್ತು ನಮ್ಮ ಕರ್ನಾಟಕದಿಂದ ಅಯೋಧ್ಯೆಗೆ ರಾಮ ಮಂದಿರ ನೋಡಕ್ಕೆ ನೀವೇನಾರು ಬರೋಕೆ ಪ್ಲಾನ್ ಮಾಡ್ಕೊತಾ ಇದ್ರೆ ತುಂಬಾ ವಿಶೇಷ ರೈಲ್ ಗಳನ್ನೆಲ್ಲ ಬಿಡ್ತಾ ಇದ್ರೆ ಸೊ ಇನ್ ಮುಂದೆ ಮುಂದೆ ಆಡ್ ಆಗ್ತಾ ಇರುತ್ತೆ ನೀವು ಆರಾಮಾಗಿ ಬರಬಹುದು ರಾಮ ಮಂದಿರದಿಂದ ಎರಡು ಕಿಲೋಮೀಟರ್ ಅಲ್ಲಿ ರೈಲ್ವೆ ಸ್ಟೇಷನ್ ಇದೆ ದಾಮ್ ಅಂತ ಸೊ ನೀವು ಅಲ್ಲಿ ಬಂದು ಇಳ್ಕೋಬಹುದು ಹತ್ತು ಕಿಲೋಮೀಟರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ ಬೆಂಗಳೂರಿಂದ ಡೈರೆಕ್ಟ್ ಆಗಿ ಫ್ಲೈಟ್ ಗಳು ಇದೆ ಸೊ ನಿಮ್ಗೆ ಹೆಂಗ್ ಅನುಕೂಲ ಆಗಿ ಬನ್ನಿ ಅಯೋಧ್ಯಾ ಸಿಟಿ ನಿಮ್ಗೆ ಉಳ್ಕೊಳ್ಳೋಕೆಲ್ಲ ವ್ಯವಸ್ಥೆ ಇದೆ ಆದ್ರೆ ಇವಾಗಿರೋ ರಶ್ ಅಲ್ಲಿ ಹೋಟೆಲ್ ಗಳು ಯಾವುದು ಖಾಲಿ ಇಲ್ಲ ನೀವೇನಾದ್ರು ಬರ್ಬೇಕು ಅಂದ್ರೆ ಕರೆಕ್ಟ್ ಆಗಿ ಪ್ರೀ ಬುಕ್ ಮಾಡ್ಕೊಂಡು ಬನ್ನಿ ಶ್ರೀರಾಮನ ದರ್ಶನಕ್ಕೆ ಎಂಟ್ರಿ ಶುರು ಆಗೋದು ಬೆಳಗ್ಗೆ ಏಳು ಗಂಟೆಗೆ ಶುರು ಆಗುತ್ತೆ ಕ್ರೌಡ್ ಪ್ರಕಾರ ಬಿಡ್ತಾರೆ ಏನಾದ್ರು ಕ್ರೌಡ್ ಜಾಸ್ತಿ ಇಲ್ಲ ಅಂದ್ರೆ ಹನ್ನೆರಡು ಗಂಟೆ ಕ್ಲೋಸ್ ಮಾಡಿ ಮತ್ತೆ ಮೂರು ಗಂಟೆ ಮೇಲೆ ಬಿಡ್ತಾರಂತೆ ಸೊ ಕ್ರೌಡ್ ಜಾಸ್ತಿ ಇತ್ತು ಅಂದ್ರೆ ಕಂಟಿನ್ಯೂಸ್ ಆಗಿ ಬಿಟ್ಕೊಡ್ತಾರೆ ಸೊ ಸಂಜೆ ಒಂಬತ್ತು ಗಂಟೆ ಹತ್ತು ಗಂಟೆವರೆಗೂ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾವೆ ನೋಡಿ ಸಂಜೆ ಆರೂವರೆ ಆಯಿತು ಇನ್ನೂ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನೀವೇನಾದ್ರು ರಾಮ ಮಂದಿರ ದರ್ಶನಕ್ಕೆ ಹೋಗ್ತಾ ಇದ್ರ ಅಂದ್ರೆ ಯಾವ್ದೇ ಲಗೇಜ್ ಬ್ಯಾಗ್ನ ಹೋಗಬೇಡಿ ಜೊತೆಗೆ ಮೊಬೈಲು ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಯಾವ್ದನ್ನ ತಗೊಂಡೋಗ್ಬೇಡಿ ತಗೊಂಡೋದ್ರೆ ನಿಮಗೆ ಅಲ್ಲಿ ಪರ್ಮಿಷನ್ ಕೊಡಲ್ಲ ಒಳಗಡೆ ಎಂಟ್ರಿ ಮಾಡಕ್ಕೆ ಸೊ ಸದ್ಯಕ್ಕೆ ಇವಾಗ ಕ್ರೌಡ್ ಜಾಸ್ತಿ ಇತ್ತು ಓಪನಿಂಗ್ ಟೈಮ್ ಅಲ್ಲಿ ಅಂತ ಬಿಟ್ಟಿಯಾರ ಅಷ್ಟೇ ಮುಂದೆ ಮುಂದೆ ಹೋಗ್ತಾ ತುಂಬಾ ರಿಸ್ಟ್ರಿಕ್ಷನ್ ಇರುತ್ತೆ ಇರುತ್ತೆ ಯಾವುದೇ ಲಗೇಜು ಎಲೆಕ್ಟ್ರಾನಿಕ್ ಗೆಜೆಟು ಮೊಬೈಲು ಯಾವುದನ್ನು ಒಳಗಡೆ ತೊಗೊಂಡು ಹೋಗ್ಬಿಡಿ ತೊಗೊಂಡು ಹೋದ್ರೆ ಎಂಟ್ರಿ ಗೇಟಿಂದಾನೇ ಆಚೆ ಕಳಿಸ್ತಾರೆ ನಾನು ಚಾರ್ಲಿನೂ ಎಲ್ಲ ಒಂದು ಕಡೆ ನಿಲ್ಸ್ಬಿಟ್ಟು ಹೋಗ್ಬಿಟ್ಟಿದ್ದೆ ಅದು ಅಷ್ಟೇ ಸೇಫ್ ಆಗಿದೆ ಸೊ ಇಲ್ಲೇ ಜೋಪಾನ್ ಆಗಿತ್ತು ನೋಡಿ ನನ್ನ ಚಾರ್ಲಿ ನನ್ನ ಚಾರ್ಲಿನು ಎಷ್ಟು ಒಳಗಡೆ ರೈಡ್ ಮಾಡ್ಕೊಂಡ್ ಬರ್ಬೋದು ಅಷ್ಟು ಒಳಗಡೆ ರೈಡ್ ಮಾಡ್ಕೊಂಡ್ ಬಂದೆ ಅಯೋಧ್ಯ ರಾಮ ಮಂದಿರಕ್ಕೆ ಈ ವಿ ಸ್ಕೂಟರ್ ನ ಎರಡ್ ಸಾವಿರದ ಇನ್ನೂರ ಐವತ್ತು ಕಿಲೋಮೀಟರ್ ರೈಡ್ ಮಾಡ್ಕೊಬಂದು ರಾಮನ ದರ್ಶನ ಮಾಡಿರೋನು ನಾನೇ ಮೊದಲೀಗ ಈ ರೈಡ್ ದಾಖಲೆ ಪುಟ್ಟ ಸೇರುತ್ತೋ ಇಲ್ವ ಗೊತ್ತಿಲ್ಲ ಆದ್ರೆ ನಿಮ್ಗೆಲ್ಲ ಈ ರೈಡ್ ತುಂಬಾ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ ನಿಮ್ಗೆ ನನ್ನ ಮೈಸೂರು ಟು ಅಯೋಧ್ಯ ರೈಡ್ ಇಷ್ಟ ಆಯ್ತೋ ಇಲ್ವಾ ಅಂತ ಮಿಸ್ ಮಾಡಿದ ಕಾಮೆಂಟ್ ಮಾಡಿ ತಿಳಿಸಿ ಈ ವಿ ಸ್ಕೂಟರ್ ನ ಪವರ್ ಏನು ಅಂತ ಒಂದಷ್ಟು ಜನಕ್ಕೆ ಅರ್ಥ ಮಾಡಿಸಿದಕೋತೀನಿ ಹತ್ತು ದಿನದಿಂದ ನಾನು ಚಾರ್ಲಿನ ರೈಡ್ ಮಾಡ್ಕೊ ಬಂದೆ ಶ್ರೀರಾಮನ ದರ್ಶನ ಮಾಡ್ಕೊಬಿಟ್ಟೆ ಇನ್ನೇನ್ ಬೇಕು ಸಕ್ಸಸ್ಫುಲ್ ಆಗಂತೂ ಮುಗಿಸ್ತು ಸೊ ಇಲ್ಲಿಂದ ವಾಪಸ್ ಹೆಂಗೆಲ್ಲ ಹೋಗ್ತೀನಿ ಅಂತ ನೀವು ನೆಕ್ಸ್ಟ್ ವಿಡಿಯೋಗಳೆಲ್ಲ ನೋಡ್ತೀರಾ ಈ ವಿಡಿಯೋ ಆಯ್ತು ಅಂದ್ರೆ ಮಿಸ್ ಮಾಡದೆ ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಸಪೋರ್ಟ್ ಮಾಡಿ ಫೇಸ್ಬುಕ್ ಅಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತ ಮರೆಯಕ್ಕೆ ಹೋಗ್ಬಿಡಿ ಚಾನಲ್ ನೇಮ್ ಗೊತ್ತಲ್ವಾ ಟ್ರಾವಲ್ ಫುಡ್ ಇನ್ ಕನ್ನಡ ಅಂತ ಇನ್ಸ್ಟಾಗ್ರಾಮ ಇದೇನೆ ಫಾಲೋ ಮಾಡ್ಕೋಬಿಡಿ ಅಲ್ಲೂ ಅಪ್ಡೇಟ್ ಗಳು ಸಿಕ್ತ ಇರುತ್ತೆ ಜೈ ಶ್ರೀರಾಮ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ